It is the duty of my government to protect the poor people. So whatever district has been done under my the government has already said right, we are making an ordinance. We are just working out. We'll give more powers to the police officer. We'll curb these activities and they can't exploit the people. So they are taking law into their own hands, which is uh, false. ಎಚ್ಚರಿಕೆ ಸರ್ ಕಿರಿಕುಳ ಕೊಡೋದು ನಮ್ಮ ಸರ್ಕಾರ ಯಾರು ಅನೇಕ ಎಫ್ಐ ಆರ್ಗಳು ಆಗಿದೆ ಬೀದರು ಬೆಳಗಾಮು ಮೈಸೂರು ಬೆಂಗಳೂರು ರಾಮನಗರ ಎಲ್ಲ ಕಡೆನೂ ಕೂಡ ಆಗಿದೆ ಎಲ್ಲದಕ್ಕೂ ಕೂಡ ಪರಿಶೀಲನೆ ಮಾಡಲಿಕ್ಕೆ ಈಗಾಗಲೇ ನಮ್ಮ ಮುಖ್ಯಮಂತ್ರಿಗಳು ಆದೇಶ ನೀಡಿದ್ದಾರೆ ಕೋಪರೇಷನ್ ಮಿನಿಸ್ಟರ್ ಕೂಡ ಅವ್ರಿಗೆ ಅವ್ರ ಇಲಾಖೆಗೆ ಸಂಬಂಧಪಟ್ಟಂತೆ ಏನಿದೆ ಅದಕ್ಕೆ ಕೂಡ ಮಾಡಿದೆ ಈಗ ಆದೇಶ ಈಗ ಆರ್ಡಿನೆನ್ಸು ರೆಡಿಯಾಗಿದೆ ಈಗ ಕೂಡಲೇ ಚೀಫ್ ಮಿನಿಸ್ಟರ್ ಕೂಡ ಸದ್ಯದಲ್ಲೇ ಇವತ್ತು ನಾಳೆಯಲ್ಲೇ ಗವರ್ನರ್ಗೆ ಹೋಗ್ತಾ ಇದೆ ನಮ್ಮ ಬಡವ್ರನ್ನ ರಕ್ಷಣೆ ಮಾಡಬೇಕು ಅಂತೂ ಅವ್ರಿಗೆಲ್ಲ ಎಕ್ಸ್ಪರ್ಟ್ ಮಾಡಲಿಕ್ಕೆ ಸಾಧ್ಯ ಬಡ್ಡಿ ಥರದಲ್ಲಿ ಮೀಟ್ರ್ ಬಡ್ಡಿ ಆ ಬಡ್ಡಿ ಈ ಬಡ್ಡಿ ಮಾಡಿಕೊಂಡು ರೌಡಿಗಳ್ನ ಬಿಟ್ಬಿಟ್ಟು ಎದರಿಸಿ ಮಾಡಿ ಇವೆಲ್ಲ ನಡೀತಾ ಇರೋದು ನಮ್ಮ ಗಮನಕ್ಕೆ ಬಂದಿದೆ ಪ್ರತಿ ಜಿಲ್ಲಾ ಕಚೇರಿಲ್ಲೂ ಕೂಡ ಒಂದು ಹೆಲ್ಪ್ಲೈನ್ ಕೂಡ ನಾವು ಮಾಡಿದ್ದೀವಿ ನಾನು ಎಲ್ಲ ಕಾರ್ಯಕರ್ತರಿಗೆ ಎಲ್ಲ ಪಾರ್ಟಿ ಕಾರ್ಯಕರ್ತರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ಅಂಥ ಎಲ್ಲೆಲ್ಲಿ ಹ್ಯಾರಾಸ್ಮೆಂಟ್ ಇದೆ ದಯವಿಟ್ಟು ನಮ್ಮ ಜಿಲ್ಲಾಧಿಕಾರಿಗಳ ಹೆಲ್ಪ್ಲೈನ್ಗೆ ತಿಳಿಸಿ ನಮ್ಮ ಪೊಲೀಸ್ ಅಧಿಕಾರಿಗಳು ಮತ್ತು ನಮ್ಮ ಡೆಪ್ಟಿ ಕಮಿಷನರ್ಸು ಸದ್ಯದಲ್ಲೇ ಚೀಫ್ ಮಿನಿಸ್ಟರ್ದು ಸ್ವಲ್ಪ ರೆಸ್ಟ್ ಒಂದು ಎರಡು ದಿನ ಆದಮೇಲೆ ಎಸ್ ಪಿ ಡಿ ಸಿಗಳಿಗೆ ಒಂದು ಪ್ರತ್ಯೇಕವಾದಂಥ ಸಭೆಯೂ ಕೂಡ ನಡೆಸಬೇಕು ಅನ್ನೋದು ಕೂಡ ನಾವೆಲ್ಲ ಚಿಂತನೆ ಮಾಡಿದ್ದೀವಿ ಇದಕ್ಕೇನು ಬೇಕು ನಾವು ರಕ್ಷಣೆಯನ್ನು ನಾವು ಮಾಡ್ತೀವಿ ಆರ್ಡಿನೆನ್ಸ್ ಆದಷ್ಟು जल्दी हो खतरे कैबिनेटल मैंनेला तिरमाना ಮಾಡಿದ್ರಿ ಸರ್ ಯೂನಿಯನ್ ಫೈನಾನ್ಸ್ मिनिस्टर ಸೈಡ್ ದಟ್ ದಿ ಕರ್ನಾಟಕ ಗವರ್ನಮೆಂಟ್ ಹ್ಯಾವ್ ಬೆಕಮ್ ಬ್ಯಾಂಕ್ ರಪ್ಟರ್ अदर ಸೈಡ್ ಯು ಹ್ಯಾವ್ ಡಿಮ್ಯಾಂಡ್ಡ್ ಮೆನಿ ಥಿಂಗ್ಸ್ ಬೈ ಯೂನಿಯನ್ ಫೈನಾನ್ಸ್ मिनिस्टर शुड ನೋ how much lakh crore they have taken yes. loan yes. loan we have not taken such loan we are managing ಆಂಧ್ರಬಂಗಾ ಪ್ರೈಮ್ मिनिस्टर ಸೆಟ್ ದಟ್ ಐ ಮೀನ್ ವಿ ಗೇವ್ ದಿಸ್ ಗ್ಯಾರಂಟಿ ಐದು ಗ್ಯಾರಂಟಿ ಕೊಟ್ಟಾಗ ನಮಗೆಲ್ಲ ಅವ್ರು ಹೇಳ್ತಾ ಇದ್ರು ಅವರು ದಿವಾಳಿ ಆಗೋಗ್ಬಿಡ್ತಾ ಅಂತ ಹೇಳ್ತಾ ಇದ್ರು ಆಗಲೇ ಎಲ್ಲ ಎಲೆಕ್ಷನ್ ಈಗ ಅವ್ರು ಗೆಲ್ಲಕ್ಕೆ ನಮ್ಮ ಆದಿ ಹಿಡ್ದವ್ರೆ ನಾವು ಓಟ್ಗೆಲ್ಲ ನಾವು ಕೊಡ್ತಾ ಇದ್ದಿದ್ದು ಬೆಲೆ ಏರಿಕೆಯಿಂದ ಹೆಣ್ಮಕ್ಳು ತತ್ತರಿಸ್ತಾ ಇದ್ರು ಗ್ಯಾಸ್ ಬೆಲೆ ಜಾಸ್ತಿ ಆಯಿತು ದಿನ ಸಾಮಾನ್ಯಗಳು ನಿತ್ಯ ಸಾಮಾನ್ಯಗಳ ಬೆಲೆ ಜಾಸ್ತಿ ಆಯಿತು ಬದುಕಕ್ಕೆ ಆಗ್ತಾ ಇಲ್ಲ ಅಂತೇಳಿ ನಾವು ಗ್ಯಾರಂಟಿಗಳು ಕೊಟ್ಟಿತ್ತು ಅವರು ಇದನ್ನ ಎಲ್ಲ ಕಡೆ ಶುರು ಮಾಡಿದ್ದಾರೆ ಸೊ ಕೇಂದ್ರ ಸರ್ಕಾರದ ನಮ್ಮ ಈಗ ಅವ್ರು ಹೇಳಲಿ ನಮ್ ದಿವಾಳಿ ಆಗಿದೆಯೋ ಸರಿ ಅದು ನೆಕ್ಸ್ಟ್ ಪಾಯಿಂಟ್ ಏನ್ ನಮ್ಮ ರಾಜ್ಯ ಕೊಟ್ಟು ಕೊಡುಗೆ ಏನು ಅಂತ ಒಂದು ಪಟ್ಟಿ ಬಿಡುಗಡೆ ಅವರ ಸೆಂಟ್ರಲ್ ಮಿನಿಸ್ಟರ್ ಅವರು ಸೇರ್ಬೋದು ನಾಚಿಕೆ ಆಗ್ತದೆ ಮಾತು ಏನಾದ್ರೂ ಈ ನಾಲ್ಕಲ್ಲಿ ಮಾತು ಕೊಟ್ಟರೆ ಮಾತು ನಾವು ಉಳಿಸ್ಕೊಳ್ಬೇಕು ಫಸ್ಟು ನಾನು ಅವ್ರು ರಿಕ್ವೆಸ್ಟ್ ಮಾತು ಉಳಿಸ್ಕೊಳ್ಳಿ ಆಮೇಲೆ ಸಂಪರ್ಕ ಮಾಡ್ತಾ ಇದ್ದಾರೆ ಯಾವ ಜೆಡಿಎಸ್ ಶಾಸಕರು ಬಗ್ಗೆ ನಾನು ಮಾತಾಡಿಲ್ಲ ಬಹಳ ಜನ ಕಾರ್ಯಕರ್ತರಿಗೆ ಜನತಾದಳ ಕಾರ್ಯಕರ್ತರಿಗೆ ಅವ್ರ ಭವಿಷ್ಯ ಅವ್ರು ನೋಡ್ಕೊಳ್ತಾ ಇದ್ದಾರೆ ಲೋಕಲ್ ಅಲ್ಲಿ ಆಗ್ತಾ ಇಲ್ಲ ಅವ್ರಿಗೆ ಯಾಕೆ ಎಷ್ಟು ದಿನ ಕಾಯ್ತಾರೆ ಕಾರ್ಯಕರ್ತರು ಅವರೆಲ್ಲರೂ ಒಂದು ದಾರಿ ಬೇಕಲ್ಲ ಒಂದು ನ್ಯಾಷನಲ್ ಪಾರ್ಟಿ ಬೇಕಲ್ಲ ಅವ್ರಿಗೆ ಸೊ ಬೇಕಾದಷ್ಟರ ಕಾರ್ಯಕರ್ತರು ಕೇಳ್ತಾ ಇದ್ದಾರೆ ನಾವು ಸೇರ್ಕೊಳ್ತೀವಿ ಅಂತ ನಾನು ಹೆಸರು ಹೇಳಕ್ಕೆ ಹೋಗೋದಿಲ್ಲ ಪಾಪ ಕಾರ್ಯಕರ್ತರಿಗೆ ಜಾತ್ಯತೀತ ತತ್ವದ ಇರುವಂಥ ಪಕ್ಷಕ್ಕೆ ಒಂದಿರಬೇಕು ನ್ಯಾಷನಲ್ ಪಾರ್ಟಿ ಇರಬೇಕು ಅಂತ ಬಯಸೋಕ್ಕೆ

ಸಿಎಂ ಬದಲಾವಣೆ ಬಗ್ಗೆ ಅಶೋಕ್ ಅವರು ಹೇಳಿದ್ದಾರೆ ನವೆಂಬರ್ ಹದಿನೈದು ಹದಿನಾರು ಅಂತ ಡೇಟ್ ಕೂಡ ಫಿಕ್ಸ್ ಮಾಡ್ಕೊಂಡಿದ್ದಾರೆ ನೀವು ಈ ಇದು ಅಸ್ಟ್ರಾಲಜಿ ಬಗ್ಗೆ ಸ್ವಲ್ಪ ಚೆನ್ನಾಗಿದೆ ಅವರು ಬೋರ್ಡ್ ಹಾಕೊಂಡಿದ್ದಾರೆ ನಾನು ಟೈಮ್ ತಗೊಂಡು ನಾನು ಶಾಸಕರ ಬರ್ಕೊಳ್ತೀನಿ